ಮೋಸ ಹೋದ್ಮೇಲೆ ಕಣ್ಣೀರ್ ಹಾಕೋದಕ್ಕಿಂತ ಮೋಸ ಹೋಗೋದಕ್ಕಿಂತ ಮುಂಚೆ ನಾವು ಕೆಲವೊಂದಿಷ್ಟು ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಬೇಕಾಗತ್ತೆ. ನಮಗೆ ಮೋಸ ನಡೀತಿದ್ಯಾ, ಮೋಸ ನಡೀತಾ ಇಲ್ವಾ, ಇದನ್ನ ಚೆಕ್ ಮಾಡ್ಕೊಬೇಕಾಗತ್ತೆ. ಸೊ ಚೆಕ್ ಮಾಡ್ಕೊಳ್ಳೋಕೆ ಹೇಗೆ ಅದನ್ನ ಫೈಂಡ್ ಔಟ್ ಮಾಡಬೇಕು ಅಂತ ಇಲ್ಲಿ ನಿಮ್ಗೆ 3 ಟಿಪ್ಸ್ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಅಂಡ್ ಲೈಕ್ ಮಾಡೋದನ್ನ ಮರಿಬೇಡಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಕೊನೆ ತನಕ ನೋಡಿ, ಒಂದು ಕ್ಲಾರಿಟಿ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಮಾತು ಮತ್ತೆ ವರ್ತನೆ ಇವೆರಡೂ ಒಂದೇ ಇದೆಯಾ ಚೆಕ್ ಮಾಡಿ. ಏನು ಮಾತು ಕೊಡ್ತಾರೆ, ಮಾತಲ್ಲಿ ಪ್ರೀತಿ ತೋರಿಸ್ತಾರೆ ಅಥವಾ ಏನ್ ಮಾತಾಡ್ತಾರೆ ಅದೇ ತರ ಅವ್ರ ನಡವಳಿಕೆನಲ್ಲಿ ಇದೆಯಾ. ಎಷ್ಟೋ ಜನ ಮಾತಾಡ್ತಾರೆ, ಹರ್ಟ್ ಮಾಡ್ಬಿಡ್ತಾರೆ, ಹರ್ಟ್ ಮಾಡಿ ಆದ್ಮೇಲೆ ಸಾರಿನೂ ಕೇಳ್ತಾರೆ. I think ನನ್ನ ಪ್ರಕಾರ ಹರ್ಟ್ ಮಾಡಿದ್ಮೇಲೆ ಸಾರಿ ಕೇಳೋದಕ್ಕಿಂತ ನಡವಳಿಕೆಯಲ್ಲಿ ಬದಲಾವಣೆಗಳು ಆಗೋದು ತುಂಬಾ ಮುಖ್ಯ ಇರತ್ತೆ. ಸೊ ಏನಕ್ಕೆ ಅಂತ ಹೇಳಿ, ನಾವು ಇಷ್ಟಪಟ್ಟವ್ರ ತರ ನಮ್ಗೇನ್ ಇಷ್ಟಪಡ್ತಿರ್ತಾರೆ, ಅವ್ರು ಹೇಗೆ ಇಷ್ಟಪಡ್ತಿರ್ತಾರೆ ಹಾಗೆ ನಡ್ಕೊಂಡ್ರೆ ಅಲ್ಲಿಗೆ ಸರಿ ಹೋಗ್ಬಿಡುತ್ತೆ, ಅವ್ರ ಮನ್ಸು ಖುಷಿ ಆಗತ್ತೆ. ಕರೆಕ್ಟ್. ಸೊ ಎಷ್ಟೋ ಜನ ಏನಂತ ಹೇಳಿದ್ರೆ ಮಾತಲ್ಲಿ ಪ್ರೀತಿ ತೋರಿಸ್ತಾರೆ, ಮಾತಲ್ಲಿ ಪ್ರಪಂಚ ತೋರಿಸ್ತಾರೆ, ಮಾತಲ್ಲಿ ಹಂಗ್ ನಡ್ಕೊಳ್ತೀನಿ ಹಿಂಗ್ ನಡ್ಕೊಳ್ತೀನಿ ಅಂತಾರೆ. ಆದ್ರೆ ನಡವಳಿಕೆಯಲ್ಲಿ ಯಾವುದೋ 1% ಕೂಡ ಬದಲಾವಣೆಗಳು ಕಾಣ್ತಿರಲ್ಲ. ಸೊ ಅದು ಆಗ್ತಿದೆಯಾ ಇಲ್ಲ ಇದನ್ನ ಚೆಕ್ ಮಾಡ್ಕೊಳ್ಳಿ. ಸಪೋಸ್ ಮಾತಲ್ಲಿ ರನ್ನ ಚಿನ್ನ ಬಂಗಾರ ಅದು ಇದು ಎಲ್ಲಾ ಮಾತಾಡ್ಬಿಟ್ಟು ಮತ್ತು ಕೂಡ ಅವ್ರು ಏನ್ ಮಾಡ್ಬೇಕು ಅದನ್ನೇ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲೇ ಇದ್ದಾರೆ ಝೀರೋ, ಇಲ್ಲಿ ನಿಮ್ಗೆ ಎಲ್ಲೋ ಒಂದ್ ಕಡೆ ಮೋಸ ಮಾಡ್ತಿದ್ದಾರೆ, ಹುಷಾರಾಗಿರಿ ಅಂತ ಸೂಚನೆ ಕೊಡ್ತಾ ಇದೆ ಈ ಒಂದು ಮೊದಲನೇ ಟಿಪ್ಸು. ಸೆಕೆಂಡ್ ಏನು ಅಂತ ಹೇಳಿದ್ರೆ, ನಾನು ಹೇಳುವಂಥದ್ದು ಅವರ ಸಮಯ ಮತ್ತೆ ಗಮನ ಎಲ್ಲಿ ಹೋಗ್ತಾ ಇದೆ ಅದು ನೋಡಿ. ಸಮಯ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ ನಿಮ್ಗೆ? ಸಿಕ್ಕಿರೋ ಸಮಯ ಅಂದ್ರೆ ನಾನು ಇಡೀ ದಿನ ನಿಮ್ಮೊಟ್ಟಿಗೆ ಕುತ್ಕೊಳ್ಳಿ ಅಂತ ಹೇಳ್ತಿಲ್ಲ. ಆಫೀಸ್ ಕೆಲಸ, ಹೊರಗಡೆ ಮಾರ್ಕೆಟಿಂಗ್ ಕೆಲಸ, ಕೂಲಿ ಕೆಲಸ, ಏನ್ ಮಾಡ್ತೀರಾ ಮಾಡ್ಲಿ, ಸಿಕ್ಕಿರೋ ಸಮಯ ನಿಮಗೆ ಕರೆಕ್ಟಾಗಿ ಕೊಡ್ತಾ ಇದ್ದಾರ? 5 ನಿಮಿಷ, 10 ನಿಮಿಷ, 1 ಅವರ್ ಏನ್ ಸಮಯ ಇರತ್ತೆ ಅದರಲ್ಲಿ ಕರೆಕ್ಟಾಗಿ ಮಾತುಕತೆ, ಪ್ರೀತಿ, ಏನೋ ಒಂದು ಗೇಮು, ವಾಕ್, ಅದು ಇದು ನಿಮ್ಗೆ ಇಷ್ಟ ಇರೋ ತರ ನಡ್ಕೊಂತಿದ್ದಾರ, ಇದು ಒಂದು ಚೆಕ್ ಮಾಡಿ. ಮತ್ತೆ ಅವ್ರ ಗಮನ ಯಾವ ಕಡೆ ಜಾಸ್ತಿ ಫೋಕಸ್ ಆಗ್ತಿದೆ, ಇದು ಮುಖ್ಯ ಇರತ್ತೆ. ಸಮಯ ಮತ್ತೆ ಗಮನ ಇವೇ ಎರಡೂ ಕೂಡ ಅಲ್ಲಿ ಈಕ್ವಲಿ ಬ್ಯಾಲೆನ್ಸ್ ಆಗ್ಬೇಕು. ಸಮಯ ಕೊಡೋ ತರ ಆಕ್ಟ್ ಮಾಡಿ ಗಮನ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಗಮನ it means what ಏನಂತ ಹೇಳಿದ್ರೆ ಇನ್ವಾಲ್ವ್ಮೆಂಟ್ ಇರಬೇಕು ಪೂರಾ. ಜೊತೆಗೆ ಇರ್ತಾರೆ, ಇನ್ನೆಲ್ಲೋ ಇಂಟ್ರೆಸ್ಟ್ ತೋರಿಸ್ತಾರೆ, ಇನ್ನೆಲ್ಲೋ ಫೋಕಸ್ ಮಾಡ್ತಾರೆ. ಜಸ್ಟ್ ಲೈಕ್ ಅರ್ಧ ಗಂಟೆ ಸಮಯ ಸಿಕ್ಕಿದೆ ಅನ್ನೋ ಕಾರಣ, ಅರ್ಧ ಗಂಟೆ ಬಾಡಿಗಿರತ್ತೆ, ಮನಸ್ಸು ಇನ್ನೆಲ್ಲೋ ಇರತ್ತೆ. ಅದಕ್ಕೆ ಸಮಯ ಮತ್ತೆ ಗಮನ ಅಂತ ಅದಕ್ಕೆ ಹೇಳ್ತಿರೋದು. ಬಾಡಿ ಇದ್ದು ಏನ್ ಪ್ರಯೋಜನ? ಬಾಡಿ ಒಟ್ಟಿಗೆ ಮನಸ್ಸಿರ್ಬೇಕಲ್ಲ. ಮನ್ಸಿದ್ದಾಗ ತಾನೆ ಅಲ್ಲಿ ಮನಸ್ಥಿತಿಗಳು ಸರಿ ಹೋಗಿ ಆ ಒಂದು ವಾತಾವರಣ ಪೂರಾ ಚೇಂಜ್ ಆಗ್ಲಿಕ್ಕೆ ಸಾಧ್ಯ. ಅದು ಇದೇನಾ ಅಂತ ಚೆಕ್ ಮಾಡ್ಕೊಳ್ಳಿ, ಅದು ತುಂಬಾ ಮುಖ್ಯ ಆಗತ್ತೆ, ಮ್ಯಾಟರ್ ಆಗತ್ತೆ. ಇದು ಕೂಡ ನಾವು ಫೈಂಡ್ ಔಟ್ ಮಾಡ್ಬೇಕಾಗತ್ತೆ. ಸೊ ಇದನ್ನು ಕೂಡ ನೋಡಿ ನಾವು ಡಿಸೈಡ್ ಮಾಡ್ಬೇಕಾಗತ್ತೆ, ಮೋಸ ಆಗ್ತಿದೇನಾ ಅಥವಾ ಮೋಸ ಆಗ್ತಿಲ್ವಾ ಅಂತೇಳಿ. ಸಂಪೂರ್ಣವಾಗಿ ನಿಮ್ಮನ್ನ ಇಷ್ಟಪಡ್ತಾ ಇದ್ರೆ ಡೆಫಿನೆಟ್ಲಿ ಅವರ ಸಮಯ, ಅವರ ಗಮನ ಎರಡು ನಿಮ್ಮ ಮೇಲೆ ಇರುತ್ತೆ, ನಿಮ್ಮ ಹತ್ರನೇ ಇರುತ್ತೆ. ಸ್ವಲ್ಪ ಸಿಚುವೇಶನ್ ಅಲ್ಲಿ ಆಚೆ ಈಚೆ ಆಗ್ಬೋದು. ಆಲ್ ಟೈಮ್ ಹಿಂಗ ಆಗ್ತಿದ್ರೆ ಬಿ ಕೇರ್ಫುಲ್ ನಾನು ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಪಾಯಿಂಟ್ ಅಂತ ನೋಡೋದಾದ್ರೆ ಅವ್ರ ಎಫರ್ಟ್ ಗಮನಿಸಿ ನೀವು. ಅವ್ರ ಎಫರ್ಟ್ ಅಂತ ಹೇಳಿದ್ರೆ ಲೈಕ್ ಏನೋ ಜಗಳ ಆಯ್ತು ಅನ್ಕೊಳ್ಳೋಣ, ಜಗಳ ಆದ್ಮೇಲೆ ಆ ಸಂಬಂಧ ಸರಿಪಡಿಸೋಕೆ ನೀವು ಒಬ್ಬರೇ ಒದ್ದಾಡ್ತಿದ್ರ ಡೈಲಿ, ಅದನ್ನ ಚೆಕ್ ಮಾಡಿ. ಏನಾಗುತ್ತೆ, ಕೆಲವರು ನನಗ್ ಸಣ್ಣ ಪುಟ್ಟ ಏರಿಳಿತ ಜಗಳ ಕಾಮನ್, ಅಲ್ಲಿ ಇಬ್ರದು ಎಫರ್ಟ್ ಇರ್ಬೇಕು, ಇವರು ಕಾಲ್ ಮಾಡ್ಬೇಕು, ಅದು ಹಂಗಲ್ಲ ಹಿಂಗೆ ಅಂತ ಸರಿಪಡಿಸಿ ತಿಳಿಸಿ ಹೇಳಿ ಸಮಾಧಾನ ಮಾಡಿ ಸರಿ ಹೋಗೋಕ್ ಏನೇನ್ ಬೇಕು ಎಲ್ಲಾ ರೀತಿ ಪ್ರಯತ್ನ ನಡೀತಿರ್ಬೇಕು. ಯಾರ್ದು ಒಬ್ಬರದಷ್ಟೇ ಅಲ್ಲ, ಎರಡು ಸೈಡೆಡ್ ಇರ್ಬೇಕು. ಬರೀ ಒಬ್ರದೇ ನಡೀತಾ ಇದೆ ಅಂದ್ರೆ ನನ್ ಪ್ರಕಾರ ಇದು 100% ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಮೋಸ ಮಾಡಕ್ಕೆ ಪ್ಲಾನ್ ನಡೀತಾ ಇದೆ ಅಂತ ಅರ್ಥ. ಯಾಕಂದ್ರೆ ಅವ್ರಿಗೆ ಇಂಟ್ರೆಸ್ಟೇ ತೋರ್ಸ, ಇಂಟ್ರೆಸ್ಟ್ ತೋರ್ಸಕ್ ಸರಿಪಡ್ಸಕ್ ನೋಡ್ತೀವಿ ನಾವು, ಕರೆಕ್ಟ್? ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ನೀವೆಲ್ಲ ಒಂದ್ ಕಡೆ ಒಂದ್ ಸಬ್ಜೆಕ್ಟ್ ಅಲ್ಲಿ ವೀಕ್ ಆಗಿದ್ದೀರಾ ಅಂತ ಹೇಳಿದ್ರೆ, ಯಾವಾಗ ನಿಮ್ಗೆ ಇಂಟ್ರೆಸ್ಟ್ ತಗೋತೀರಲ್ಲ, ಯಾವ್ದು ವೀಕ್ ಆಗಿರುತ್ತೆ ಅದು ಪ್ಲಸ್ ಆಗ್ಲಿಕ್ಕೆ ಶುರು ಆಗುತ್ತೆ, ಯಾವ್ದು ಮೈನಸ್ ಆಗಿರುತ್ತಲ್ಲ ಪ್ಲಸ್ ಆಗುತ್ತೆ. ಆಸ್ it is ಇಲ್ಲೂ ಅಷ್ಟೇ, ಏನು ಅಂತ ಹೇಳಿದ್ರೆ ಎಫರ್ಟ್ ಆ ಕಡೆಯಿಂದ ಬರ್ತಾ ಇದ್ರೆ ಸೊ ಅದೊಂದು ಇಂಡಿಕೇಟ್ ಮಾಡುತ್ತೆ ಏನು ಅವ್ರಿಗೂ ಇಂಟ್ರೆಸ್ಟ್ ಇದೆ ಈ ರಿಲೇಶನ್ಶಿಪ್ ಮೇಲೆ ಅಂತ. ಓಕೆ, ಸೊ ಇದನ್ನ ಅಬ್ಸರ್ವೇಷನ್ ಮಾಡಿ. ಈ ಮೂರು ಪಾಯಿಂಟ್ ತುಂಬಾ ಮುಖ್ಯ ಇರುತ್ತೆ ಸ್ನೇಹಿತರೆ. ನಾನು ಹೇಳಿರುವಂತಹ ಟಿಪ್ಸು ನಿಮ್ಗೆ ಇಷ್ಟ ಆಗಿದ್ರೆ, ಎಸ್ ಎಕ್ಸಾಕ್ಟ್ಲಿ ಕರೆಕ್ಟ್ ಇದೆ ಅಂತ ಅನ್ಸಿದ್ರೆ, ನಿಮ್ಮ ಅನಿಸಿಕೆ ಈ ಟಿಪ್ಸ್ಗಳ ಮೇಲೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಗೇನ್ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ 37,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much, bye.